ನಮ್ಮಲ್ಲಿ ಸಾಹಿತ್ಯಗಳ ಪ್ರಕಾರಗಳು ಅನೇಕ ಇದೆ. ಈ ಕೆಲವು ಸಾಹಿತ್ಯಗಳು ಮನಸ್ಸನ್ನು ಅರಳಿಸುವಂತಹ ಸಾಹಿತ್ಯಗಳು, ಮತ್ತೆ ಕೆಲವು ಸಾಹಿತ್ಯಗಳು ಮನಸ್ಸನ್ನು ಕೆರಳಿಸುವಂತಹ ಸಾಹಿತ್ಯಗಳು. ನಮಗೆ ಮನಸ್ಸನ್ನು ಅರಳಿಸುವ ಸಾಹಿತ್ಯ ಬೇಕು, ಮನಸ್ಸನ್ನು ಕೆರಳಿಸುವ ಸಾಹಿತ್ಯ ಬೇಕು ಅನ್ನೋದನ್ನು ನಾವು ನಿರ್ಧಾರ ಮಾಡಬೇಕು. ಸಾಮಾನ್ಯವಾಗಿ ಈಗಿನ ಜನರಿಗೆ ಇಷ್ಟ ಆಗುವುದು ಮನಸ್ಸನ್ನು ಕೆರಳಿಸುವ ಸಾಹಿತ್ಯಗಳು ಬಹಳ ಇಷ್ಟವಾಗ್ತದೆ. ಅದೇ ಹೆಚ್ಚು ಹೆಚ್ಚು ಪ್ರಸಿದ್ಧಿಗೆ ಬರ್ತದೆ. ಹೆಚ್ಚಿಗೆ ಪ್ರಸಿದ್ಧಿಗೆ ಬಂದರೂ ಕೂಡ ಅದರ ಸ್ಥಾನ ಅದು ಬಹಳ ಅಶಾಶ್ವತ, ಬಹಳ ಅಲ್ಪಕಾಲದಲ್ಲಿ ಅದು ನಶಿಸಿ ಹೋಗ್ತದೆ. ಮನಸ್ಸನ್ನು ಅರಳಿಸುವ ಸಾಹಿತ್ಯ ಯಾವುದಿರ್ತದೆ ಅದು ದೀರ್ಘಕಾಲವಾಗಿ ಶಾಶ್ವತವಾಗಿ ಎಲ್ಲರ ಮನಸ್ಸಲ್ಲಿ ಅದು ಅಚ್ಚಳಿಯದೆ ಉಳಿತದೆ. ಮನಸ್ಸನ್ನು ಅರಳಿಸುವ ಸಾಹಿತ್ಯ ಅಂತ ಹೇಳಿದರೆ ಅದು ನಮ್ಮ ದಾಸ ಸಾಹಿತ್ಯ. ಜನರಿಗೆ ಈ ಆಧ್ಯಾತ್ಮದ ರುಚಿಯನ್ನು, ಮಹತ್ವವನ್ನು ವ್ಯಾಸರು ಪುರಾಣಗಳಲ್ಲಿ ಏನು ಹೇಳಿದ್ದಾರೆ, ಭಾಗವತಾದಿ ಗ್ರಂಥಗಳಲ್ಲಿ ಏನು ಹೇಳಿದೆ, ಸಮಾಜದಲ್ಲಿ ನಾವು ಹೇಗೆ ಬದುಕಬೇಕು, ಹೇಗೆ ಸಾಧನೆ ಮಾಡಬೇಕು, ನಮ್ಮ ಧರ್ಮಗಳು ಯಾವುದು ಅನ್ನುವ ನಿಟ್ಟಿನಲ್ಲಿಯೂ ಕೂಡ ಈ ನಮ್ಮ ಹರಿದಾಸ ಸಾಹಿತ್ಯ ಹೊರಟಿದೆ. ಆದ್ದರಿಂದಲೇ ಬೇರೆಲ್ಲ ಸಾಹಿತ್ಯಗಳಿಗಿಂತಲೂ ಕೂಡ ಹರಿದಾಸ ಸಾಹಿತ್ಯ ಬಹಳ ಎತ್ತರಕ್ಕೆ ನಿಲ್ತದೆ. ಪ್ರಸ್ತುತ ಕಾಲಘಟ್ಟಕ್ಕೆ ಅತ್ಯಂತ ಸಮಯೋಚಿತವಾದಂತಹ ಎಲ್ಲ ಜನರಿಗೂ ಕೂಡ ಅಧ್ಯಾತ್ಮದ ಈ ಜಾಗೃತಿ ಉಂಟಾಗಬೇಕು ಅಂತ ಆದರೆ ಈ ನಮ್ಮ ಹರಿದಾಸ ಸಾಹಿತ್ಯ ಅದು ಬಹಳ ಸೂಕ್ತವಾದ ಅಂತ ನಾವು ಭಾವಿಸ್ತೇವೆ. ವಿಶೇಷವಾಗಿ ಹೇಳಬೇಕು ಅಂತಾದರೆ ಕನ್ನಡ ಈ ಒಂದು ಸಾಹಿತ್ಯ ಪ್ರಪಂಚವನ್ನು ಈ ಅತ್ಯಂತ ಶ್ರೀಮಂತಗೊಳಿಸಿದ ಸಾಹಿತ್ಯ ಅಂತಿದ್ರೆ ಅದು ನಮ್ಮ ಹರಿದಾಸ ಸಾಹಿತ್ಯ. ನಮ್ಮಲ್ಲಿ ಅನೇಕ ಸಾಹಿತಿಗಳಿದ್ದಾರೆ. ಆ ಸಾಹಿತಿಗಳಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿರಬಹುದು. ಆದರೆ ಈ ನಮ್ಮ ಹರಿದಾಸ ಸಾಹಿತ್ಯ ನೂರಾರು ವರ್ಷಗಳಿಂದಲೂ ಕೂಡ ಜನರ ಮನಸ್ಸಿನಲ್ಲಿ ಅದು ಅಚ್ಚಳಿಯದೆ ಉಳಿದೆ. ಆದ್ರಿಂದ ಇದು ನಿಜವಾದಂತಹ ಜ್ಞಾನಪೀಠ ಪ್ರಶಸ್ತಿಗೆ ಅರ್ಹವಾದಂತಹ ಸಾಹಿತ್ಯ. ಆ ಪ್ರಶಸ್ತಿಯನ್ನ ಭಗವಂತ ಎಲ್ಲ ಹರಿದಾಸರಿಗೆ ಕೊಟ್ಟು ಬಿಟ್ಟಿದ್ದಾನೆ. ಇವತ್ತು ಕನ್ನಡ ಭಾಷೆಯನ್ನು ಉಳಿಸ್ತೇವೆ ಅಂತೇಳಿ ಕೆಲವು ನಮ್ಮಲ್ಲಿ ಸಂಘಟನೆಗಳು ಗಲಾಟೆ ಮಾಡುವವರಿದ್ದಾರೆ. ಆದರೆ ನಿಜವಾಗಿ ಕನ್ನಡ ಭಾಷೆಯನ್ನು ಉಳಿಸಿದವರು ಇವತ್ತಿಗೂ ಜನರ ಮನಸ್ಸಿನಲ್ಲಿ ಅಧ್ಯಾತ್ಮದ ಬಗ್ಗೆ ಆ ಜಾಗೃತಿಯನ್ನ, ಕಾಳಜಿಯನ್ನ ಉಳಿಸಿದ್ದು ಅಂತಾದರೆ ಅದು ನಮ್ಮ ಹರಿದಾಸ ಸಾಹಿತ್ಯ. ನಿಜವಾಗಲೂ ಈ ಒಂದು ಕೀರ್ತಿ ಅದು ಹರಿದಾಸರಿಗೆ ಸಲ್ಲಬೇಕು. ಅಂತಹ ದೊಡ್ಡ ಕೊಡುಗೆ ಅದು ಹರಿದಾಸರಿಂದ, ಹರಿದಾಸ ಸಾಹಿತ್ಯದಿಂದ ಅದು ಈ ಪ್ರಪಂಚಕ್ಕೆ ಸಿಕ್ಕಿದೆ.